ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷರ ಅವಿರೋಧ ಆಯ್ಕೆ. ಒಟ್ಟು ಇಪ್ಪತ್ನಾಲ್ಕು ಸದಸ್ಯರನ್ನ ಒಳಗೊಂಡ ತುಕ್ಕಾನಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿನೈದು ಸದಸ್ಯರು ಹಾಜರಿದ್ದು, ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಜರುಗಿದ ಅಧ್ಯಕ್ಷರ ಚುನಾವಣೆ ಅವಿರೋಧ ಆಯ್ಕೆಯು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರಾಗಿ ಗಾಯತ್ರಿ ರಾಮಪ್ಪ ಬಾಗೇವಾಡಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕುಮಾರ ಭೀಮಪ್ಪ ಮರ್ದಿ, ಗಂಗಾರಾಮ ಸಣ್ಣಲಕಪ್ಪ ಹಮ್ಮನವರ, ಸತ್ಯಪ್ಪ ಗುಂಡಪ್ಪ ಮಲ್ಲಾಪುರ, ತಿಪ್ಪಣ್ಣ ಬಾಲಪ್ಪ ಹುಲುಕುಂದ, ಪುಂಡಲೀಕ ಗೋವಿಂದಪ್ಪ ಬಾಗೇವಾಡಿ, ಸಿದ್ದಪ್ಪ ಕೃಷ್ಣಪ್ಪ ಹುಲುಕುಂದ, ಭರಮಪ್ಪ ಹಣಮಂತ ಹರಿಜನ, ರಮೇಶ ಯಲ್ಲಪ್ಪ ಹುಲುಕುಂದ, ಮಹಾದೇವಿ ಸಿದ್ದಪ್ಪ ಹಮ್ಮನವರ, ರತ್ನವ್ವ ಮಲ್ಲಪ್ಪ ನಾವಿ, ಸುನಂದ ಯಮನಪ್ಪ ಭಜಂತ್ರಿ, ಅಕ್ಕವ್ವ ದುರದಂಡಪ್ಪ ಅರಭಾವಿ, ಲಕ್ಕವ್ವ ಲಕ್ಕಪ್ಪ ಕೊಣ್ಣೂರ, ಯಲ್ಲವ್ವ ರಾಜಪ್ಪ ಬಿಳಿಗೌಡ್ರ ಹಾಗೂ ಚುನಾವಣೆ ಅಧಿಕಾರಿಗಳಾದ ಯಲ್ಲಪ್ಪ ಗದಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪರಸಪ್ಪ ಬಬಲಿ, ಲೆಕ್ಕ ಸಹಾಯಕರು ವಿಠಲ ಮಾವಾರ್ಕರ್ ಹಾಗೂ ಹಿರಿಯರು ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದಪ್ಪ ಶಿವಮೂರ್ತಿ ಹಮ್ಮನವರ, ಸಾಗರ ಪ್ರಕಾಶ ಬಾಗೇವಾಡಿ, ಪಿಕೆಪಿಎಸ್ ನಿರ್ದೇಶಕರು ಮಂಜು ಗದಾಡಿ ಮತ್ತು ಗುರುನಾಥ್ ಹುಕ್ಕೇರಿ, ಗೋವಿಂದ ನಾವಿ, ರಾಮಪ್ಪ ಬಾಗೇವಾಡಿ, ರಾಮಪ್ಪ ಬಿಳಿಗೌಡ್ರ, ಹಣಮಂತ ಹುಲುಕುಂದ, ಸಿದ್ದಪ್ಪ ಹುಲುಕುಂದ ಸ್ಟೇಷನರಿ, ಮಾರುತಿ ಹಮ್ಮನವರ, ಸಂಜು ಉಪ್ಪಾರ, ಸೈಯದ್ ನದಾಫ್, ಶಾನೂರು ಮರ್ದಿ, ಭೀಮಪ್ಪ ಅರಬಾವಿ, ಗೋವಿಂದ ಬಾಗೇವಾಡಿ, ಉದ್ದಪ್ಪ ದೊರದುಂಡಿ, ಯಂಕಪ್ಪ ಸಾಪಗನ್ನರ್ ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ರೈತ ಸಂಘದ ಮುಖಂಡರು ಉಪಸ್ಥಿತರಿದ್ದರು.
ಇದನ್ನ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗ್ರಾಮದ ಗ್ರಾಮ ದೇವತೆಯಾದ ಮಹಾಲಕ್ಷ್ಮೀ ದೇವಿ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ದಿನ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನ ಗಾಯತ್ರಿ ಬಾಗೇವಾಡಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿ ಅವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಆ, ಇದರಿಂದ ಈ
ಎಲ್ಲರೂ ಇದ್ದಾರೆ ಮನೆ ಇದ್ದಾರೆ. ಅಷ್ಟೇ ಅಷ್ಟೇ ರೀ, ಎಲ್ಲರೂ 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 ರೆಡಿ.
ಇವತ್ತಿನ ದಿವಸ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಗಾಯತ್ರಿ ಬಾಗೇವಾಡಿ ಅವರು ಆಯ್ಕೆಯಾಗಿದ್ದಾರೆ. ಇದಕ್ಕೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಹಾಗೂ ಈ ಮುಖಂಡರು ಕೂಡ ಇವತ್ತಿನ ದಿವಸ ಆಯ್ಕೆ ಮಾಡಿದ್ದಕ್ಕಾಗಿ ನಾವು ಧನ್ಯವಾದಗಳನ್ನು ಹೇಳ್ತು. ಇನ್ನು ಮುಂದಿನ ಕೆಲವು ಹಿಂದೆ ಕೆಲಸ ಉಳ್ದಾವ, ಅದನ್ನು ಇನ್ನು ಮುಂದೆ ನಮ್ಮಲ್ಲಿ ಕೆಲವು ಈಗ ಹೊಸವಾಗಿ ಮೆಂಬರ್ಗಳು ಕೂಡ ಇವತ್ತು ಜಾಯ್ನಿಂಗ್ ಆಗ್ಯಾರ, ಅವ್ರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಮುಂದಿನ ಕಾರ್ಯಗಳನ್ನ ಇವತ್ತು ಅಭಿವೃದ್ಧಿ ಕೆಲಸಗಳನ್ನ ಇವತ್ತು.
ಇವತ್ತಿನ ದಿವಸ ಎರಡನೇ ಅವಧಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಗಾಯತ್ರಿ ರಾಮಪ್ಪ ಬಾಗೇವಾಡಿ ಅವರು ಆಯ್ಕೆಯಾಗ್ಯಾರು. ಯ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ಈ ಐದು ವರ್ಷ ಅವಧಿ ಒಳಗೆ ನಾಲ್ಕು ಮಂದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದರು. ಅಂದ್ರೆ ಸಾಮಾನ್ಯ ಜನರಿಗೂ ಅಧ್ಯಕ್ಷ ಸ್ಥಾನ ಸಿಗಬೇಕನ್ನೋ ಉದ್ದೇಶದಿಂದ ಮಾತಾಡ್ಕೊಂಡ ಅದ್ರ ಜೊತೆಗೇನ ಹೊಸ ಹೊಸ ಅಧ್ಯಕ್ಷರಾದರೆ ಈ ಊರಿಗೆ ಒಳ್ಳೆ ಕೆಲಸ ಮಾಡ್ತಾರೋ, ಅಭಿವೃದ್ಧಿ ಪರ ಕೆಲಸ ಮಾಡ್ತಾರಂತೇಳಿ ಈ ಕೆಲಸ ಮಾಡಿದೆವು. ಅಂದರೆ ಏನು, ಇವತ್ತಿನ ದಿವಸ.
Veerabhadra Kore, K T V news, Belagavi.